कि इस्लाम में कितनी माँ बाप की इज्जत होगी जब एक भी अनाथ आश्रम में एक भी मुसलमान माँ बाप नहीं है भाई। सैल्यूट है ना मम्मी।
ಇಶ್ಕ್ ಮಜ್ಲಿಸ್ ಅನ್ನುವಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸ್ನೇಹದ ಅನುರಾಗದ ಮಹನೀಯವಾದ ಪ್ರವಾಹ ಹರಿಯುವ ಒಂದು ಅದ್ಭುತವಾಗಿರುವಂತಹ ಕಾರ್ಯಕ್ರಮದಲ್ಲಿ ನಾವು ಜೊತೆ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ಬಹುಮಾನ್ಯರಾದ ಶೇಖುನ ಉಸ್ಮಾನುಲ್ ಫೈಜ್ ಉಸ್ತಾದ್ ಅವರು ನಮ್ಮೊಂದಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೂಲ ದೌತ್ಯ ಮತ್ತು ನಿಯೋಜನೆಯ ಬಗ್ಗೆ ಅತ್ಯಂತ ಮಾರ್ಮಿಕವಾಗಿ ನಮ್ಮೊಂದಿಗೆ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಈ ಮಧ್ಯೆ ಒಂದೆರಡು ಮಾತಿಗೆ ಮಾತ್ರ ಸೀಮಿತವಾಗಿರುವ ಶುಭ ಹಾರೈಕೆಯ ಈ ನುಡಿಗಳಲ್ಲಿ ಒಂದು ಸುದೀರ್ಘವಾದ ಮಾತಿಗೆ ನಾನು ಮುಂದಾಗುವುದಿಲ್ಲ. ಆದರೆ ಒಂದೇ ಒಂದು ವಿಚಾರ ನನಗೆ ಹೇಳಲಿಕ್ಕಿರುವುದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಗುಣಗಾನ ಮಾಡುವಾಗ ವರ್ಷಂಪ್ರತಿ ನಾವು ಆಚರಿಸುವಂತಹ ಮೀಲಾದ್ ಕಾರ್ಯಕ್ರಮದ ಮಹನೀಯವಾದ ಸಭೆ ಸಮಾರಂಭಗಳಲ್ಲಿ ನಾವು ತೆಗೆದುಕೊಳ್ಳಬೇಕಾದಂತಹ ನಿರ್ಧಾರಗಳು, ಕಾರ್ಯಕ್ರಮಗಳಿಂದ ನಾವು ಪಡೆದುಕೊಳ್ಳಬೇಕಾದಂತಹ ಪ್ರೇರಣೆಗಳು ಅತ್ಯಂತ ಸ್ಪಷ್ಟತೆ ಇರುವುದಾಗಿದೆ. ಅದೇನೆಂದರೆ, ಲಕದ್ ಕಾನ ಲಕುಂ ಫಿ ರಸೂಲಿಲ್ಲಾಹಿ ಉಸ್ವತುನ್ ಹಸನ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಂದ ನಿಮಗೆ ಉತ್ತಮವಾದ ಮಾದರಿ ಇದೆ ಅಂತ. ಹಾಗಿರುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಬಗ್ಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳು, ಸಮಾರಂಭಗಳು ಆ ಪ್ರವಾದಿಯ ಗುಣಗಾನದಲ್ಲೇ ಮುಗಿದು ಹೋಗದೆ ಅಲ್ಲಿಂದ ಮಾದರಿಯಾಗಿ ಪಡಕೊಳ್ಳುವಂತಹ ಕಾರ್ಯಗಳು ನಮ್ಮ ಬದುಕಿನಲ್ಲಿ ಅವಲಂಬಿತವಾಗಿ ನಮ್ಮ ಬದುಕಿನ ಒಂದು ಭಾಗವಾಗಿ ಮಾರ್ಪಡುವಾಗ ಮಾತ್ರ ಇದು ನಮ್ಮ ಕಾರ್ಯಕ್ರಮಗಳೆಲ್ಲವೂ ಕೂಡ ಸಾರ್ಥಕತೆ ಪಡೆಯುತ್ತದೆ ಅನ್ನುವುದಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಜಗತ್ತಿನಲ್ಲಿ ಯಶಸ್ವಿಯಾಗಲು ಕಾರಣ ಮತ್ತು ಆ ಪ್ರವಾದಿ ಸಂದೇಶದ ಪ್ರಭಾವ ಇವತ್ತು ಕೂಡ ಉಳಿದಿರುವುದು ಪ್ರವಾದಿಯವರ ಆ ಸ್ಪಷ್ಟತೆ ಇರುವ ವಿಷನ್, ದರ್ಶನ ಆಗಿದೆ. ಆ ದರ್ಶನ ಅಂದರೆ ಮೈರಿಫತುಲ್ ಖಾಲಿಕ್, ಅಲ್ಲಾಹನನ್ನು ಅರಿಯುವುದು, ಮೈರಿಫತುಲ್ ಮಖ್ಲೂಕ್, ಜನರನ್ನು ಸೃಷ್ಟಿಯನ್ನು ಅರಿಯುವುದು. ಇವೆರಡನ್ನೂ ಅರಿತುಕೊಂಡಾಗ ಈ ಬದುಕಿನಲ್ಲಿ ನಮಗೆ ಅಳವಡಿಸಿಕೊಳ್ಳಬೇಕಾದಂತಹ ಅನೇಕ ಸಂಗತಿಗಳು. ಈ ಜಗತ್ತಿನ ಬಗ್ಗೆ ವರ್ಣನೆಯನ್ನು ಮಾಡಿದವರಿದ್ದಾರೆ. To see the world in the grain of sand and a heaven in a wild flower. ಕಾಡ ಹೂವಿನಲ್ಲಿ ಪ್ರಪಂಚದ ವೈವಿಧ್ಯತೆಯನ್ನು ಗುಣಗಾನವನ್ನು ಮಾಡಿದಂತಹ ಕವಿ ವರೇಣ್ಯರು. ಹಾಗೆ all things by immortal power near and far, ಎಲ್ಲ ವಸ್ತುಗಳಲ್ಲಿಯೂ ವಿಶೇಷವಾದ ಶಕ್ತಿ ಇದೆ. To each linked are that thou can't stir a flower without troubling star. ಇದು ಜಗತ್ತು ಕಂಡ ಶ್ರೇಷ್ಠ ಕವಿವರೇಣ್ಯರು ಕಾಡ ಹೂವುಗಳನ್ನು, ಮರಳನ್ನು, ಪ್ರಾಪಂಚಿಕ ವಸ್ತುಗಳನ್ನೆಲ್ಲ ವರ್ಣನೆ ಮಾಡಿದ ವಿಚಾರಗಳು. ಆದರೆ ಪವಿತ್ರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಆ ಒಂದು ಸಂದೇಶ ಏನೆಂದರೆ ಬೇರೆ ಏನೂ ಅಲ್ಲ, ಒಮನ್ ಅಹ್ಯಾಹ ಫಕಅನ್ನಮಾ ಅಹ್ಯನ್ನಾಸ ಜಮೀಅ. ಒಬ್ಬ ವ್ಯಕ್ತಿ ಅದು ಜಗತ್ತು ಅನ್ನುವುದಾಗಿದೆ. ಒಬ್ಬ ವ್ಯಕ್ತಿಗೆ ಮಾಡುವ ಸಹಾಯ, ಒಬ್ಬ ವ್ಯಕ್ತಿಯ ಬದುಕಿಗೆ ನಾವು ಆಸರೆಯಾದರೆ, ನೆರಳಾದರೆ ಅದು ಇಡೀ ಜಗತ್ತನ್ನು ನಾವು ಕಾಣುವ ಒಂದು ದೃಷ್ಟಿಕೋನ ಅನ್ನುವುದಾಗಿದೆ. ಇಲ್ಲಿ ಪ್ರಾಪಂಚಿಕ ವಸ್ತುಗಳಿಗಿಂತಲೂ ಮಿಗಿಲಾದದ್ದು ಮನುಷ್ಯ ಅನ್ನುವುದನ್ನು ಅರಿತುಕೊಂಡಾಗ ನಮ್ಮ ಬದುಕಿಗೆ ಒಂದು ಅರ್ಥ ಬರುತ್ತೆ. ಆ ಕಾರಣವಾಗಿಯೇ ಮನುಷ್ಯ ಏನು ಅನ್ನುವುದನ್ನು ಅರಿತುಕೊಂಡಾಗ ಮನುಷ್ಯನೊಂದಿಗೆ ಯಾವ ರೀತಿಯಲ್ಲಿ ವ್ಯವಹರಿಸಬೇಕು ಅನ್ನುವುದನ್ನು ಕೂಡ ಇಲ್ಲಿ ನಮಗೆ ಅರ್ಥೈಸಲು ಸಾಧ್ಯವಾಗುತ್ತೆ. ವಲ್ ಅರ್ಲ ವಲಾಹ ಲಿಲ್ ಅನಾಮ್, ಭೂಮಿಯನ್ನು ಮನುಷ್ಯರಿಗಾಗಿ ನಿರ್ಮಾಣ ಮಾಡಲಾಗಿದೆ, ಸೃಷ್ಟಿಸಲಾಗಿದೆ. ಹಾಗೆ ಹೇಳಿದ ಅಲ್ಲಾಹನು ವಸ್ಸಮಾ ರಫಅಹಾ ವವಲಅಲ್ ಮೀಜಾನ್, ಬಾನೆತ್ತರ ಆಕಾಶದ ಎತ್ತರಕ್ಕೆ ಏರಿಸಿದ ಅಲ್ಲಾಹನು ತಕ್ಕಡಿಯನ್ನು ಸ್ಥಾಪಿಸಿದ್ದಾನೆ. ಯಾತಕ್ಕಾಗಿ? ಮನುಷ್ಯರಿಗೆ ಯಾವುದೇ ಅನ್ಯಾಯವಾಗಬಾರದು ಅನ್ನುವುದಕ್ಕೋಸ್ಕರ. ಇಂದು ಜಗತ್ತಿನ ಎಲ್ಲ ಸಂಘರ್ಷವನ್ನು, ಎಲ್ಲ ಸಮಸ್ಯೆಗಳನ್ನು, ಅದು ವೈಯಕ್ತಿಕವಾಗಿರಲಿ, ಕೌಟುಂಬಿಕವಾಗಿರಲಿ, ಸಾಮುದಾಯಿಕವಾಗಿರಲಿ, ಸಾಮಾಜಿಕವಾಗಿರಲಿ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರಲಿ, ಎಲ್ಲ ಸಮಸ್ಯೆಗಳ ಮೂಲ ಅನ್ಯಾಯ ಒಂದು ಕಡೆ ನಡೀತಾ ಇದೆ ಅನ್ನುವುದನ್ನು ನಮಗೆ ಅರ್ಥೈಸಲು ಸಾಧ್ಯ. ಆದ್ದರಿಂದ ಅಲ್ಲ ತತ್ಗೌ ಫಿಲ್ ಮೀಜಾನ್, ತಕ್ಕಡಿಯಲ್ಲಿ ನ್ಯಾಯದಲ್ಲಿ ಏರುಪೇರು ಮಾಡಬಾರದು, ವ್ಯತ್ಯಯ ಮಾಡಕೂಡದು. ಆವಾಗ ಸಂಘರ್ಷಕ್ಕೆ ದಾರಿ ಮಾಡಿಕೊಡುತ್ತದೆ.
ಮನುಷ್ಯ ಸಂಬಂಧಗಳನ್ನು, ಮನುಷ್ಯ ಬೆಲೆಯನ್ನು ಅರಿತುಕೊಂಡು ವ್ಯವಹರಿಸುವುದು ಅನಿವಾರ್ಯ ಅನ್ನೋದಾಗಿದೆ. ಯಾ ಅಯ್ಯುಹಲ್ಲದೀನ ಆಮನು ಕುನು ಕವ್ವಾಮೀನ ಬಿಲ್ ಕಿಸ್ತ್ ಶುಹದಾ ಲಿಲ್ಲಾಹ್. ಅಲ್ಲಾಹನನ್ನು ಅರಿತುಕೊಂಡವರೇ, ನೀವು ನ್ಯಾಯದ ಸಾಕ್ಷಿಯಾಗಿ ಅಲ್ಲಾಹನಿಗಾಗಿ. ಅತ್ಯಂತ ಗೌರವಪೂರ್ಣವಾಗಿರುವಂತಹ ಒಂದು ಸಂದೇಶ ಅದು, ಪವಿತ್ರ ಕುರ್ಆನಿನ ಸಂದೇಶ. ಆದ್ದರಿಂದ ಮನುಷ್ಯ ಸಂಬಂಧಗಳನ್ನು ಅರಿತುಕೊಂಡಾಗ ಅಲ್ಲಾಹನು ನಮ್ಮೊಂದಿಗೆ ಆಜ್ಞಾಪಿಸಿದ, ವಅಬುದುಲ್ಲಾಹ ವಲಾ ತುಶ್ರಿಕು ಬಿ. ಅಲ್ಲಾಹನೊಂದಿಗೆ ನೀವು ಅವನ ಏಕತ್ವವನ್ನು ಅಂಗೀಕರಿಸಿ ಇಬಾದತನ್ನು ಮಾಡಿ ಶಿರ್ಕ್ ಅನ್ನುವುದನ್ನು ನೀವು ಮಾಡಬೇಡಿ ಅನ್ನುವ ಸಂದೇಶವನ್ನು ಕೊಟ್ಟ ಅಲ್ಲಾಹನು ನಮಗೆ ಇಸ್ಲಾಂ ಅಂದರೆ, ಧರ್ಮ ಅಂದರೆ ಅದು ಬರೀ ಧ್ಯಾನ ಆರಾಧನೆ ಅದಕ್ಕಾಗಿ ಮಾತ್ರ ಇರುವುದಲ್ಲ, ಅದೊಂದು ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿಯಾಗಿದೆ. ಇಸ್ಲಾಂ ಅನ್ನೋದು ಜವಾಬ್ದಾರಿ ಅಂತ ನಿಸಾ ಸೂರತಿನ ಮೂವತ್ತ ಆರನೆಯ ಆಯತ್ತಿನಲ್ಲಿ ನಮಗೆ ಮನವರಿಕೆ ಮಾಡಲು ಸಾಧ್ಯ. ಅದೇನೆಂದರೆ, ಪ್ರಥಮವಾಗಿ ಅಲ್ಲಾಹನೊಂದಿಗೆ ಅವನ ಬಾಧ್ಯತೆಗಳನ್ನು ನಿರ್ವಹಿಸುವುದು. ಎರಡನೆಯದಾಗಿ ವಬಿಲ್ ವಾಲಿದೈನಿ ಇಹ್ಸಾನ, ಮಾತಾಪಿತರೊಂದಿಗೆ ಮಾತಾಪಿತರೊಂದಿಗಿನ ಬಾಧ್ಯತೆಯನ್ನು ಪೂರೈಸುವುದು. ಮೊನ್ನೆ ಒಂದು ವಿಡಿಯೋ ನೋಡಿದೆ ನಾನು. ಆ ವಿಡಿಯೋದಲ್ಲಿ ಇಸ್ಲಾಮಿನ ಆ ಒಂದು ಸುಂದರವಾದ ಸಿದ್ಧಾಂತ, ಸಮೂ ಸಮುದಾಯದಲ್ಲಿರುವಂತಹ ವ್ಯವಸ್ಥೆ, ಹೆತ್ತವರನ್ನು ಯಾರೂ ಆಶ್ರಮಕ್ಕೆ ಕಳುಹಿಸಿಕೊಡುವುದಿಲ್ಲ ಅನ್ನುವ ವಿಚಾರವನ್ನು ಹಿಂದೂ ಸಹೋದರನೊಬ್ಬ ಮಾತನಾಡುವುದನ್ನು ನಾವು ಕೇಳಿಸಿಕೊಂಡೆ.
इस्लाम इस्लाम में माँ बाप की इज्जत। मम्मी, आपने मेरे को खाना देने भेजा था अनाथ आश्रम, उसमें हर धर्म हर मजहब के लोग थे, हर चीज थी, पर इस्लाम का यानी कि मुसलमान कोई भी नहीं था, ना बूढ़ी माँ ना बूढ़े दादाजी, कोई भी मुसलमान नहीं था।
हाँ। हाँ हाँ। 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 हाँ।
वहां से आप सोच के देखो एक बात कि इस्लाम में कितनी माँ बाप की इज्जत होगी जब एक भी अनाथ आश्रम में एक भी मुसलमान माँ बाप नहीं है। भाई सैल्यूट है ना मम्मी।
ನಾವು ಹೆಮ್ಮೆ ಪಡುತ್ತೇವೆ ಅಂತಾರೆ. ಅಮೆರಿಕದಲ್ಲಿ ಒಬ್ಬ ಒಬ್ಬಳು ತಾಯಿ ಎರಡು ಕೋಟಿ ಆಸ್ತಿಯನ್ನ ಮಗಳಿ ಮಗನಿಗೆ ಬರೆಸಿಕೊಟ್ಟು ಆಶ್ರಮದ ದಾರಿ ಹುಡುಕುತ್ತಾಳೆ. ಇಂತಹ ಪರಿಸ್ಥಿತಿಯಲ್ಲಿ ಹೆತ್ತವರ ಬಗ್ಗೆ ಇರುವಂತಹ ಆ ಒಂದು ಅತ್ಯಂತ ನಿಷ್ಠುರವಾಗಿರುವಂತಹ ನಿಯಮ ವಬಿಲ್ ವಾಲಿದೈನಿ ಇಹ್ಸಾನ. ಎರಡನೆಯದಾಗಿ ಅಲ್ಲಾಹನು ವಬಿದಿಲ್ ಕುರ್ಬಾ, ಕುಟುಂಬದವರೊಂದಿಗಿನ ಬಾಧ್ಯತೆಗಳನ್ನು ನಿರ್ವಹಿಸಬೇಕು. ನಾಲ್ಕನೆಯದಾಗಿ ವಲ್ಯತಾಮ, ಅನಾಥರೊಂದಿಗೆ, ವಲ್ ಮಸ ವಲ್ ಮಸಾಕೀನ್, ಅಗ ನಿರ್ಗತಿಕರೊಂದಿಗೆ, ವಲ್ ಜಾರಿ ದಿಲ್ ಕುರ್ಬಾ, ಕುಟುಂಬದ ನೆರೆಯವರೊಂದಿಗೆ, ವಲ್ ಜಾರಿಲ್ ಜುನುಬ್, ಪಕ್ಕದಲ್ಲಿರುವ ನೆರೆಯವರೊಂದಿಗೆ, ವಸಾಹಿಬಿ ಬಿಲ್ ಜಂಬ್, ಸಹ ಸಹ ಜೊತೆಯಾಗಿರುವವರೊಂದಿಗೆ, ಸಹಪಾಠಿಗಳೊಂದಿಗೆ, ಒಬ್ಬನಿ ಸಬೀಲ್, ಯಾತ್ರಿಕರೊಂದಿಗೆ. ಒಂದು ಒಂದೇ ಒಂದು ಸಂಗತಿಯನ್ನು ನಿಮ್ಮೊಂದಿಗೆ ಪ್ರಶ್ನೆ ಮಾಡ್ತೇನೆ. ಇಲ್ಲಿ ಒಂಬತ್ತು ವಿಧದ ಬಾಧ್ಯತೆಗಳನ್ನು ಅಲ್ಲಾಹನು ವಿವರಿಸ್ತಾನೆ. ಅಲ್ಲಾಹನೊಂದಿಗೆ, ಮಾತಾಪಿತರೊಂದಿಗೆ, ಕುಟುಂಬದವರೊಂದಿಗೆ, ಅನಾಥ ನಿರ್ಗತಿಕರೊಂದಿಗೆ, ಅದರಂತೆ ಕುಟುಂಬದ ನೆರೆಯವರೊಂದಿಗೆ, ಹಾಗೆ ಕುಟುಂಬದವರಲ್ಲದ ನೆರೆಯವರೊಂದಿಗೆ, ಯಾರೇ ಯಾವ ಧರ್ಮದವರೇ ಆಗಿರಲಿ, ಯಾರೇ ಆಗಿರಲಿ ನೆರೆಯವರೊಂದಿಗೆ, ಹಾಗೆ ಜೊತೆಯಾಗಿ ಬರುವವರು, ಪ್ರಯಾಣದಲ್ಲಿ ಜೊತೆಯಾಗುವವರು. ಸಮಾಜ ಅಂದರೆ ಇದುವೇ, ಇದಕ್ಕಿಂತ ಮಿಗಿಲಾದ ಒಂದು ಸಮಾಜ ಇಲ್ಲ. ಇದನ್ನು ನಿರ್ವಹಿಸಿದರೆ ಖಂಡಿತವಾಗಿಯೂ ನಾವು ನಮ್ಮ ಊರಲ್ಲಿ ಶಾಂತಿಯನ್ನ, ಸಮಾಧಾನವನ್ನು ಕಂಡುಕೊಳ್ಳುತ್ತೇವೆ. ಇದಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಧರ್ಮ ಅಂದರೆ ಜವಾಬ್ದಾರಿ ಅನ್ನುವುದನ್ನು ಅರಿತುಕೊಂಡಾಗ ನಾವು ನಮ್ಮ ವ್ಯವಹಾರನ, ಬದುಕನ್ನು ಸುಂದರವಾಗಿಸುತ್ತೇವೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅದನ್ನು ನಾವು ಅಳವಡಿಸಿಕೊಳ್ಳಬೇಕೆಂಬ ಒಂದು ಸಂದೇಶವನ್ನು ಸಾರುತ್ತಾ ನನ್ನ ಮಾತಿಗೆ ವಿರಾಮ ಬಯಸುತ್ತೇನೆ. ವಾಖಿರು ದವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಜಮೀನೋ ಜಮಾನ್ ತುಮಾರೇ ಲಿಯೇ, ಮಕೀನೋ ಮಕಾನ್ ತುಮಾರೇ ಲಿಯೇ, ಬನೆ ದೋ ಜಹಾಂ ತುಮಾರೇ ಲಿಯೇ.